ಪರಿಹರಿಸಬೇಕಾದ ಪ್ರಶ್ನೆಯೆಂದರೆ, ಕೆಳಗಿನ ಚಿತ್ರದಲ್ಲಿರುವ ರೊಟ್ಟಿಯ ಎಷ್ಟು ಭಾಗಕ್ಕೆ ಚಟ್ನಿ ಹಚ್ಚಲಾಗಿದೆ? ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಈ ಪ್ರಶ್ನೆಯನ್ನು ಪರಿಹರಿಸಲು ನಾವು ಭಿನ್ನರಾಶಿಗಳನ್ನು ಅರ್ಥ ಮಾಡಿಕೊಳ್ಳೋಣ. ಭಿನ್ನರಾಶಿ ಎಂದರೆ ಏನು ಎಂದು ನಾವು ನೋಡೋಣ. ಭಿನ್ನರಾಶಿಯು ಯಾವುದೇ ಒಂದು ವಸ್ತುವಿನ ಭಾಗವನ್ನು ಪ್ರತಿನಿಧಿಸುವ ಸಂಖ್ಯೆಯಾಗಿದೆ. ನನ್ನ ಬಳಿ ನಾಲ್ಕು ಸಮಭಾಗಗಳಾಗಿ ವಿಂಗಡಿಸಲಾದ ಚೌಕವಿದೆ ಮತ್ತು ಆ ನಾಲ್ಕು ಭಾಗಗಳಲ್ಲಿ ನಾನು ಕೇವಲ ಒಂದು ಭಾಗವನ್ನು ಮಾತ್ರ ಆರಿಸಿ ಅದಕ್ಕೆ ಬಣ್ಣ ತುಂಬಿದ್ದೇನೆ. ಹಾಗಾಗಿ ನಾನು ನಾಲ್ಕು ಸಮಭಾಗಗಳಲ್ಲಿ ಒಂದು ಭಾಗ ಎಂದು ಹೇಳುತ್ತೇನೆ. ಇದನ್ನು ಸಂಖ್ಯೆಯ ರೂಪದಲ್ಲಿ ಬರೆಯುವುದು ಹೇಗೆ? ನಾನು ನಾಲ್ಕನೇ ಒಂದು ಭಾಗ ಎಂದು ಬರೆಯುತ್ತೇನೆ. ನಾನು ಇದನ್ನು ಚೌಕದ ನಾಲ್ಕನೇ ಒಂದು ಭಾಗ ಎಂದೂ ಕರೆಯಬಹುದು, ಸರಿಯೇ? ಆದ್ದರಿಂದ ಇಲ್ಲಿ ನಾಲ್ಕನೇ ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಈ ಭಿನ್ನರಾಶಿಯು ಒಂದು ಅಂಶವಾಗಿದೆ ಮತ್ತು ನಾಲ್ಕು ಛೇದವಾಗಿದೆ. ನಾನು ಭಿನ್ನರಾಶಿಯನ್ನು ಅಂಶ ಮತ್ತು ಛೇದ ಎಂಬ ಭಾಗಗಳಾಗಿ ಪ್ರತಿನಿಧಿಸಬಹುದು. ಇದೇ ರೀತಿಯ ಇನ್ನೂ ಕೆಲವು ಉದಾಹರಣೆಗಳನ್ನು ನೋಡೋಣ. ಇಲ್ಲಿ ಒಂದು ಆಯತವನ್ನು ಒಂದು, ಎರಡು, ಮೂರು, ನಾಲ್ಕು, ಐದು ಭಾಗಗಳಾಗಿ ವಿಭಾಗಿಸಲಾಗಿದೆ ಮತ್ತು ಈ ಐದು ಭಾಗಗಳಲ್ಲಿ ಎರಡು ಭಾಗಗಳಿಗೆ ಬಣ್ಣ ಹಚ್ಚಲಾಗಿದೆ. ಹಾಗಾಗಿ ಐದನೇ ಎರಡು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ ಎಂದು ನಾನು ಹೇಳಬಲ್ಲೆ. ಮುಂದಿನ ಚಿತ್ರವು ಒಟ್ಟು ಮೂರು ಭಾಗಗಳನ್ನು ಹೊಂದಿದೆ ಮತ್ತು ಅವುಗಳಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಹಾಗಾಗಿ ಚಿತ್ರದ ಮೂರನೇ ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ ಎಂದು ನಾನು ಹೇಳುತ್ತೇನೆ. ಆದ್ದರಿಂದ ರೊಟ್ಟಿಯ ಮೇಲೆ ಚಟ್ನಿ ಹಾಕಿರುವ ಭಾಗವು ಭಿನ್ನರಾಶಿ ರೂಪದಲ್ಲಿ ನಾಲ್ಕನೇ ಮೂರು ಭಾಗ, ಏಕೆಂದರೆ ರೊಟ್ಟಿಯ ನಾಲ್ಕು ಭಾಗಗಳಲ್ಲಿ ಮೂರು ಭಾಗಗಳಿಗೆ ಚಟ್ನಿಯನ್ನು ಹಾಕಲಾಗಿದೆ. ಈಗ ನೀವು ವಿಡಿಯೋವನ್ನು ನಿಲ್ಲಿಸಿ ಮತ್ತು ನೀಡಿರುವ ಪ್ರಶ್ನೆಗಳನ್ನು ಪರಿಹರಿಸಿ.